Hi hello welcome back my YouTube channel. ಯಾರೆಲ್ಲ ಹೊಸೊಬ್ಬರು ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದರೂ ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಬರಿ ಮರಿಬೇಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ನೋಡಿ, ಪಕುರು ಚಿನ್ನು ಮಲ್ಕೊಂಡಿದ್ದಾರೆ. ಮಧ್ಯಾಹ್ನ ಊಟ ಮಾಡಿ ಚೆನ್ನಾಗಿ ಮಲ್ಕೊಂಡಿದ್ದಾರೆ ನೋಡಿ. ನಿದ್ದೆ ಮಾಡಿದ್ದಾರೆ, ನಿದ್ದೆ ಮಾಡಿಲ್ಲ ಪಾಕುರು ಇದ್ದಾನೆ, ನಿದ್ದೆ ಮಾಡಿಲ್ಲ. ಏನು ಗೊತ್ತಾ, ಸಖತ್ತಾಗಿ ಬೋರ್ ಆಗ್ತಾಯಿದೆ ಇವತ್ತು. ತುಂಬ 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 ಬೋರ್ ಆಗ್ತಾಯಿದೆ. ಅದೊಂದು ಹೇಳಿ ತೀರದು, ಅಷ್ಟು ಬೋರ್ ಆಗ್ತಾಯಿದೆ. ನಮ್ಮ ಪಲ್ಲಮ್ಮ ಇವತ್ತು ಊರಿಗೆ ಹೊರಟಿದ್ರು ಬೆಳಿಗ್ಗೆ. ನಾನು ಊರಿಗೆ ಹೊರಡುವಂಥ ವಿಡಿಯೋ ಮಾಡಿಲ್ಲ, ಬೇಡ, ಇಲ್ಲಿಂದ ಅಷ್ಟು ದೂರ ಹೆಣ್ಮಗಳು ಹೋಗ್ತಾ ಇದ್ದಾಳಲ್ವ, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡೋಕ್ಕೂ ಆಗಿಲ್ಲ. ತುಂಬ ತುಂಬ ಬೋರ್ ಆಗ್ತಾಯಿದೆ. ತುಂಬ ಅಂದರೆ ತುಂಬ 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 ತುಂಬ, ಅದು ಹೇಳ ತೀರದು, ಅಷ್ಟು ಬೋರ್ ಆಗ್ತಾಯಿದೆ. ಅಲ್ಲಿಂದ ಇಲ್ಲಿಯ ತನಕ ನನ್ನ ನೋಡೋಕ್ಕೆ ಬಂದ್ಲಲ್ವ, thank you Pallumma, thank you so much. ಹೋಗಿ ತಲುಪಿದ್ಯಾ, thank you. ನಾನು ಹೇಳಿ ಹೇಳಬೇಕು ಅಂತ ಗೊತ್ತಿಲ್ಲ ನಿನಗೆ ನಿಜವಾಗ್ಲೂ. ಅಲ್ಲಿಂದ ಇಲ್ಲಿಯ ತನಕ ಬಂದಿದ್ಯಲ್ವ, thank you so much. Two days ನನಗೆ ಹೆಂಗೆ ಹೋಯಿತು ಅಂತ ಗೊತ್ತಾಗಲ್ಲ. ಟೂ ಡೇಸ್ ಅದು ಹೆಂಗೆ ಟೂ ಡೇಸ್ ಕಳೆದಂತಲೇ ನನಗೆ ಅರ್ಥ ಆಗಿಲ್ಲ, ಅಷ್ಟು ಖುಷಿಯಲ್ಲಿ ಕಳೆದೆ. ಹಾಗೆಯೇ ನೀನು ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ, ಒಂದು ತಿನ್ನೋಕ್ಕಾಗಲಿ ಒಂದು ಏನೂ ಇಲ್ಲ, ಎಲ್ಲ ಏನು ಬೇಡ ಬೇಡ ಅಂತ ಇದ್ದೀಯ, ಏನು ಬೇಡ ಏನು ಬೇಡ ಅಂತ, ಅದು ಬೇಡ ಇದು ಬೇಡ ಅದು ಬೇಡ ಇದು ಬೇಡ ಅಂತಾಳೆ. ಅಂತ ಖುಷಿ ಆಯಿತು ನನಗೆ ನಿನ್ನ ಮೀಟ್ ಮಾಡಿ, ನಿನ್ನ ಮಾತಾಡಿಸಿ, ನನ್ನೊಟ್ಟಿಗೆ ನೀನು ಬಂದು ಇಲ್ಲಿ ಎರಡು ದಿವಸ ಕಳೆದು. ನಿಜವಾಗ್ಲೂ ಯೂಟ್ಯೂಬಲ್ಲಿ ನನಗೆ ಈ ಥರ ಮಗಳು ಸಿಗ್ತಾಳೆ ಅಂತೇಳಿ ಅಂದ್ಕೊಂಡಿಲ್ಲ. ನನಗೆ ಫ್ರೆಂಡ್ಸು ಸಿಕ್ಕಿದ್ದಾರೆ, ಫ್ರೆಂಡ್ಸು ತುಂಬ ಅರ್ಥ ಮಾಡ್ಕೊಂಡಿದ್ದಾರೆ. ನಾನೇ ಅರ್ಥ ಮಾಡ್ಕೊಂಡಿಲ್ಲ ಒಂದೊಂದು ಸಾರಿ, ಒಂದು ಒಂದೊಂದು ಸಾರಿ ನನಗೇನೆ ಅರ್ಥ ಮಾಡ್ಕೊಂಡಾಗಿಲ್ಲ. ಅರ್ಥ ಮಾಡ್ಕೊಳ್ಳೋಕ್ಕೆ ಏನೋ ತಪ್ಪು ತಿಳ್ಕೊಂಡು ಏನೇನೋ ಮಾಡ್ತಾಯಿದ್ದೆ. ಫ್ರೆಂಡ್ಸೂ ಸಿಕ್ಕಿದ್ದಾರೆ, ಮತ್ತು ನನ್ನ ಮಗಳು ಸಿಕ್ಕಿದ್ದಾರೆ ಸಿಕ್ಕಿದ್ದಾಳೆ. ತುಂಬ ತುಂಬ ಕೇರಿಂಗ್, ತುಂಬ ಚೆನ್ನಾಗಿ ಕೇರಿಂಗ್ ಮಾಡ್ತಾಳೆ. ಅವಳ ಬಗ್ಗೆ ನಾನು ಹೇಳೋಕ್ಕೇ ಏನಿಲ್ಲ ನಿಜವಾಗ್ಲೂ. ಅಲ್ಲಿಂದ ಇಲ್ಲಿಯ ತನಕ ಬಂದಿ ಅಲ್ವ, ನನಗೆ ಅದೇ ಒಂದು ಸಂತೋಷ, ಅದೇ ಖುಷಿ. ಓಕೆನಾ? Thank you, thank you, thank you so much. ಇದೇ ಪ್ರೀತಿ ಕೊನೆಯವರೆಗೂ ಇದ್ದರೆ ಸಾಕು ನನಗೆ. ಪ್ರೀತಿ ನಾನು ಇರುವ ತನಕ ಆ ಪ್ರೀತಿ ಉಳಿಸ್ಕೊಂಡು ಹೋಗ್ತೀನಿ. Thank you. ಹಾಗೆಯೇ ಇವತ್ತು ನಾನು ಶ್ರೀನು ತಮ್ಮದು ಚಾನೆಲ್ನ ಪ್ರಮೋಟ್ ಮಾಡ್ತಾ ಇದ್ದೇನೆ. ಶ್ರೀನು ತಮ್ಮ ಚಾನೆಲ್ಗೆ ಯಾರೆಲ್ಲ ಹೋಗಿಲ್ಲ ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ತುಂಬ ಸಪೋರ್ಟ್ ಮಾಡ್ರ ಮಾಡುವ ತಮ್ಮ ಶ್ರೀನು ತಮ್ಮನ ಸಪೋರ್ಟ್ ಮಾಡ್ತಾನೆ. ಹಾಗೆ ತುಂಬ ಅಕ್ಕ ಅಕ್ಕ ಅಂತ ತುಂಬ ಕೇರಿಂಗೂ ಇದೆ. ಅವ್ರಿಗೂ ಮೆಂಬರ್ಶಿಪ್ ತಗೊಂಡು ಸಪೋರ್ಟ್ ಮಾಡ್ತಾಯಿದ್ದಾರೆ. Thank you Srinu ತಮ್ಮ, thank you so much. ಯಾವತ್ತೂ ವೀಡಿಯೋ ಮಾಡಬೇಕು ಮಾಡೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಗೊತ್ತಲ್ವಾ, ಏನಾದರೂ ಒಂದು ಕೆಲಸ ಇರುತ್ತೆ, ಅದಕ್ಕೋಸ್ಕರ ಶ್ರೀನು ತಮ್ಮ ಸ್ವಲ್ಪ ಲೇಟ್ ಆಯಿತು. ನೋಡಿ, ಇವತ್ತು ನಿನ್ನ ವೀಡಿಯೋಸ್ ಚಾನೆಲ್ನ ಪ್ರಮೋಟ್ ಮಾಡ್ತಾಯಿದ್ದಾರೆ. ನೋಡಿ, ಶ್ರೀನು ಎಸ್ ಲಾಗ್ಸ್ ಅಂತಿದೆ ಅವರ ಚಾನೆಲ್ಗೆ. ಯಾರೆಲ್ಲ ಹೋಗಿಲ್ಲ ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬನ್ನಿ. ಶಾರ್ಟ್ಸ್ ವೀಡಿಯೋ ಹಾಕ್ತಾರೆ. ಹಾಗೆಯೇ ಅವರ ಚಾನಲಲ್ಲಿ ಐನೂರ ಎಪ್ಪತ್ತ ಒಂಬತ್ತು ಸಬ್ಸ್ಕ್ರೈಬರ್ ಇದ್ದಾರೆ. ಅವರ ಚಾನಲ್ಗೆ ಹೋಗಿ ಲಿಂಕ್ ಕೊಟ್ಟಿರ್ತೀನಿ. ಹಾಗೆಯೇ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಅವರ ಚಾನೆಲ್ ಬರ್ತಾ ಇರುತ್ತೆ. ಹೋಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ, ನಾನು ಕೇಳ್ಕೊತೀನಿ. ಸಪೋರ್ಟ್ ಮಾಡಿ, ಎಲ್ಲರನ್ನ ಬೆಳೆಸಿ, ಎಲ್ರಿಗೂ ಸಪೋರ್ಟ್ ಮಾಡಿ, ಓಕೆನಾ? ಎಂತ ಮಾರ್ಯಾರೆ, ಇಲ್ಲೆಂತ ಗೊತ್ತಾ, ಇರುವೆಗಳು ಜಾಸ್ತಿ ಇದ್ದಾವೆ. ಶ್ರೀನು ತಮ್ಮ ಚಾನೆಲ್ಗೆ ಯಾರೆಲ್ಲ ಹೋಗಿಲ್ಲ ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಶಾರ್ಟ್ಸ್ ವಿಡಿಯೋ ಹಾಕಿದ್ದಾರೆ ನೋಡಿ, ಒಳ್ಳೆ ಸಪೋರ್ಟ್ ಮಾಡ್ತಾರೆ, ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ. ಸಪೋರ್ಟ್ ಮಾಡಿ ನೀವು ಕೂಡ. ಸಪೋರ್ಟ್ ಮಾಡೋರಿಗೆ ಸಪೋರ್ಟ್ ಮಾಡಿ, ಚಾನಲ್ ಇದ್ದವರಿಗೆ ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ಎಲ್ರಿಗೂ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ಳೋದು ಒಂದೇ, ಸಪೋರ್ಟ್ ಮಾಡಿ ಅಂತ. ಇಷ್ಟು ಸಪೋರ್ಟ್ ಮಾಡಿ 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 ಅಂತ ಹೇಳಿದ್ರೂ ಕೆಲವರು ದೂರುವಂಥವ್ರು ಇದ್ದಾರೆ, ಅವರಿಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಸಪೋರ್ಟ್ ಮಾಡಿ ಪ್ಲೀಸ್. ಅವರ ಚಾನೆಲ್ ಲಿಂಕ್ ಕೊಟ್ಟಿರ್ತೀನಿ, ಮತ್ತು ಸ್ಕ್ರೀನ್ ಮೇಲೆ ಅವರ ಚಾನೆಲ್ ಬಂದಿರುತ್ತೆ, ನೀವು ಹೋಗಿ ಅವರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಸಬ್ ಬೆಳೆಸಿ ಹಾರೈಸಿ. ಹಾಗೆಯೇ ಯಾರೆಲ್ಲ ವೀಡಿಯೋಸ್ ನೋಡ್ತಾಯಿದ್ರೆ ಅವ್ರು ಕಮೆಂಟ್ ಹಾಕಿ. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ಸಂಬಂಧಗಳು ಯೂಟ್ಯೂಬಲ್ಲಿ ಒಳ್ಳೆಯ ಸಂಬಂಧಗಳು ಸಿಗ್ತವೆ, ಒಳ್ಳೆಯ ಮನಸ್ಸುಗಳು ಸಿಗ್ತವೆ. ತುಂಬ ಖುಷಿ ಆಗುತ್ತೆ ನನಗೆ ನಿಜವಾಗ್ಲೂ. ನನಗೆ ಆ ಖುಷಿಗೆ ನಮ್ಮ ಅಷ್ಟು ಪ್ರೀತಿನ ನಮ್ಮ ಅಕ್ಕಪಕ್ಕದವ್ರು ಕೊಡ್ತಾರಾ ಇಲ್ವೋ ಗೊತ್ತಿಲ್ಲ, ಬಟ್ ಕೆಲವರು ಯೂಟ್ಯೂಬಲ್ಲಿ ತುಂಬ ಪ್ರೀತಿ ಕೊಡ್ತಾರೆ. ಅದನ್ನು ಉಳಿಸ್ಕೊಳ್ಬೇಕು ಅಂತ ನನಗೆ ತುಂಬ ಮನಸ್ಸು ನಂದು. ಆದರೆ ಕೆಲವರು ಅದನ್ನು ಉಳಿಸ್ಕೊಳ್ಳಲ್ಲ, ಏನು ಮಾಡೋಕ್ಕಾಗಲ್ಲ.
ಕೆಲವರು ಉಳಿಸ್ಕೊಂಡು ಹೋಗ್ತಾರೆ. Thank you ನನಗೆ ಪ್ರೀತಿ ತೋರಿಸುವವ್ರಿಗೆ ಆಗಲಿ. ನನಗೇನು ಹೇಳಬೇಕು ಅಂತ ಗೊತ್ತಿಲ್ಲ. ಪ್ಲೀ ಪ್ಲೀಸ್ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. ಒಬ್ಬರು ಬೆಳೀತಾ ಇದ್ದಾರೆ ಅಂದರೆ ಹೊಟ್ಟೆ ಉರಿ ಪಡ್ಕೋಬೇಡಿ, ಓಕೆನಾ? ಹೊಟ್ಟೆ ಉರಿ ಪಡ್ಕೋಬೇಡಿ. ನೋಡಿ, ಶ್ರೀನು ತಮ್ಮ ಶ್ರೀನು ತಮ್ಮ ಚಾನೆಲ್ಗೆ ಹೋಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಸಪೋರ್ಟ್ ಮಾಡಿ. ನಾನು ಇವತ್ತು ಶ್ರೀನು ತಮ್ಮ ಚಾನೆಲ್ನ ನಾನು ಪ್ರಮೋಟ್ ಮಾಡ್ತಾ ಇರೋದು. ಹಾಗೆಯೇ ಸಪೋರ್ಟ್ ಮಾಡ್ತೀರ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ, ಖಂಡಿತ ಮಾಡಿ. Thank you, thank you so much. Next ವೀಡಿಯೋದಲ್ಲಿ ಸಿಗುವ. ನಮ್ಮದಂತೂ ಊಟ ಆಯಿತು, ಇವಾಗಷ್ಟೇ ಊಟ ಆಗಿ ಇವಾಗ ವೀಡಿಯೋ ಮಾಡ್ಕೋತಾ ಇದ್ದೇನೆ. ನಮ್ಮ ಗುಂಡ ಕೂಗ್ತಾ ಇದ್ದಾನೆ, ಯಾಕೆ ಗೊತ್ತಾ? ಅವನು ಇದಕ್ಕೆ ಇರುವೆ ಬಂದಿದೆ ಗೂಡಿಗೆ. ಶ್ರೀನು ತಮ್ಮ ಲೈವ್ ಮಾಡ್ತಾರೆ, ಲೈವ್ ಮಾಡ್ತಾರೆ. ಖಂಡಿತ ನೀವು ಸಪೋರ್ಟ್ ಮಾಡ್ತೀರಲ್ಲ, ಲೈವ್ ಮಾಡ್ತಾರೆ. ಅವ್ರು ಲೈವ್ಗೆ ಜಾಯಿನ್ ಆಗಿ ಆಯಿತಾ. ಒಂದೊಂದು ಸಾರಿ ಯಾರೂ ಇರಲ್ಲ ಅವರ ಜ ಲೈವಲ್ಲಿ, ಪ್ಲೀಸ್ ಜಾಯಿನ್ ಆಗಿ ಅವರ ಲೈವಿಗೂ. ಮಳೆ ಸ್ವಲ್ಪ ಹೋಯಿತು, ಇವಾಗ ಬಿಸಿಲು. ಅದಕ್ಕೋಸ್ಕರ ಏನಾಗಿದೆ ಗೊತ್ತಾ, ನಮ್ಮ ಗುಂಡನ ಗೂಡುಗೆ, ಗೂಡು ಗೊತ್ತಲ್ಲ, ಹೋಗ ತೋರಿಸ್ತೇನೆ. ಇರುವೆ ಬಂದಿದೆ, ಇರುವೆ ಗುಡಿಗೆ ಇರುವೆ ಬಂದಿದೆ, ಇರುವೆ ತೊಳಿಬೇಕು ಅದನ್ನು ಇವಾಗ. ಅಂತೂ ಸಖತ್ತಾಗಿ ಬೋರ್ ಆಗ್ತಾ ಇದೆ ನನಗೆ, ಒಳಗಡೆ ಹೋಗೋಕ್ಕಾಗಲ್ಲ, ಅಷ್ಟು ಬೋರ್ ಆಗ್ತಾಯಿದೆ. ನನ್ನ ಕೋಣೆ ಅಂತೂ ಅಷ್ಟು ಬೋರ್ ಆಗ್ತಾಯಿದೆ. ನಿನ್ನೆ ಮಾತಾಡ್ತಾ ಇದ್ಲಲ್ಲ, ನನ್ನ ಹಿಂದೆನೇ ಮಾ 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 ಅಂತ ಮಾತಾಡ್ತಾ ಇದ್ಲು. ತುಂಬ ಬೋರ್ ಆಗ್ತಾಯಿದೆ, ಒಂದು ಕಡೆ ಬೇಜಾರು ಆಗ್ತಾಯಿದೆ. ಅವಳು ಅಷ್ಟು ದೂರ ಇದ್ದಾಳೆ, ಎಲ್ಲಿ ಪಕ್ಕದಲ್ಲಿ ಇದ್ದರೆ ಏನಾದರೂ ಹೋಗಿ ಮಾತಾಡಿಸಿ ಮೀಟ್ ಮಾಡಿ ಬರ್ಬೋದು. ಇವಾಗ ಅಷ್ಟು ದೂರ ಇದ್ದು ಮೀಟ್ ಮೀಟ್ ಮಾಡೋಕ್ಕಾಗಲ್ಲ. ಆ ಪ್ರೀತಿ ಸದಾ ಇರಲಿ ಪಲ್ಲಮ್ಮ. ಹಾಗೆಯೇ ಶ್ರೀನು ತಮ್ಮ ಚಾನೆಲ್ನ ಲಿಂಕ್ ಕೊಟ್ಟಿರ್ತೀನಿ, ಜಾಯಿನ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು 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 ಶ್ರೀನು ತಮ್ಮ ಚಾನೆಲ್ಗೆ ಹೋಗಿ ಸಪೋರ್ಟ್ ಮಾಡಿ, ಚಾನೆಲ್ನ ಹರಸಿ ಬೆರೆಸಿ ಬೆಳೆಸಿ ಅಂತ ಕೇಳ್ಕೊತೀನಿ, ಓಕೆನಾ? Thank you, thank you. Next ವೀಡಿಯೋಸಲ್ಲಿ ಸಿಗುವ. Bye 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 bye. Love you all, love you all. Thank you so much. Bye bye.